ನಮಸ್ತೆ ಎಲ್ರಿಗೂ, welcome back to the Siri Talks. Guys, ಇದು ನನ್ನ ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಫಸ್ಟಿಗೆ ಹೇಳಬೇಕಂತಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದು. ಆ, ಇದು ಬಂದು ನಂದು ಎರಡನೇ ಚಾನಲ್. ಫಸ್ಟು ಚಾನಲ್ ಏನಾಯಿತು ಅಂತ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ವಿಡಿಯೋ ಆಗಿರೋದ್ರಿಂದ ಇಂಟ್ರೊಡಕ್ಷನ್ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಕಿರು ಪರಿಚಯನ ನಾನು ನಿಮ್ಮ ಜೊತೆ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಹೇಳೋದಾದರೆ ನನ್ನ ಹೆಸರು ಬಂದು ಸಿರಿಯಾ ಅಂತ. ಸೊ ನನ್ನ ಪ್ರೊಫೆಷ್ನಲ್ ಅಂತ ಬಂದರೆ ಮೇಕಪ್ ಆರ್ಟಿಸ್ಟ್. ಇವಾಗ ಸದ್ಯಕ್ಕೆ ನಾನು ಯೂಟ್ಯೂಬ್ ಚಾನಲನ್ನು ನನ್ನ ಫ್ಯಾಷನ್ ಆಗಿ ತಗೋಬೇಕಂತ ಕ್ರಿಯೇಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇತ್ತಂದರೆ ಗ್ಯಾರಂಟಿ ನಿಜ ಅದು ಆಗತ್ತೆ. ಬೇಗ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಅದ್ರ ಜೊತೆ ಇವತ್ತು ವಿಶೇಷ ಏನಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನೆಮ್ಮದಿ, ಶಾಂತಿ, ಐಶ್ವರ್ಯ, ಹಣ ಎಲ್ಲ ಕೂಡ ಸಿಗಲಿ. ಎಲ್ಲರೂ ಕೂಡ ತುಂಬ ಸಂತೋಷವಾಗಿರಿ ಅಂತ ನಾನು ಕೇಳ್ಕೊತೀನಿ. ಗೈಸ್, ಈ ವಿಡಿಯೋದಲ್ಲಿ ಇಲ್ಲ ಈ ಚಾನಲಲ್ಲಿ ಮುಂದಿನ ದಿನಗಳಲ್ಲಿ ನೀವು ಏನೆಲ್ಲ ನೋಡ್ಬೋದು ಅಂದರೆ fashion, cooking, beauty tips, secrets, beauty secrets, travel, cooking, ಇನ್ನು ತುಂಬ ಫನ್ ಆ್ಯಕ್ಟಿವಿಟೀಸ್ ಎಲ್ಲ ಕೂಡ ಇರುತ್ತೆ. ಮಸ್ತ್ ಮಜಾ ಮಾಡೋಣ. ಬಟ್ ಇದೆಲ್ಲ ನೀವು ನೋಡಬೇಕು ಅಂತಂದರೆ ಏನು ಮಾಡ್ಕೋಬೇಕು ಹೇಳಿ? ಫಸ್ಟು ನೀವು ನನಗೆ ಸಬ್ಸ್ಕ್ರೈಬರ್ಸ್ ಆಗಬೇಕು. ಸೊ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತಂದರೆ ಕೆಳಗಡೆ ಕಾಣೋ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಬೇಕು. ಹಾಗೆ ಆಲನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ಮೊದಲು ಬರುತ್ತೆ. ಸೊ ಅವಾಗ ಎಲ್ಲರಿಗಿಂತ ಮೊದಲು ನೀವು ನನ್ನ ಚಾನಲಲ್ಲಿ ನನ್ನ ವೀಡಿಯೋನ ನೋಡ್ಬೋದು. ಇನ್ನು ಮುಂದಿನ ದಿನದಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಆ, ಇನ್ನೂ ನನ್ನ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಕೂಡ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. ರೆಗ್ಯುಲರಾಗಿ ಫಾಲೋ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಯಾರೆಲ್ಲ ನೋಡ್ತಿದ್ದೀರಾ ಅವರು ಕೂಡ ಫಾಲೋ ಬ್ಯಾಕ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನೀವು ಕೇಳುವಂತಹ ಎಲ್ಲ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗ್ತೀನಿ. Okay, thank you for watching.